ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ನೋಡ್ತಿರೋವಂಥದ್ದು ಯಂತ್ರಗಳಿಗಾಗಲಿ, ಮಂತ್ರಗಳಿಗಾಗಲಿ, ದೇವತೆಗಳಿಗಾಗಲಿ, ದೇವಸ್ಥಾನಗಳಲ್ಲಿರುವಂಥ ದೇವ ದೇವತೆಗಳಿಗೆಲ್ಲಿಗಾದ್ರೂ ನಾವು ಒಂದು ಪ್ರಾಣ ಪ್ರತಿಷ್ಠಾಪನೆ ಮಾಡಬೇಕು. ಯಾಕೆ ನಂಗೆ ಸಾಕಷ್ಟು ಜನ ಕೇಳ್ತಾ ಇರ್ತೀರ, ಪ್ರಾಣ ಪ್ರತಿಷ್ಠಾಪನೆ ಅನ್ನೋದು ಕೆಲವೊಂದು ಮೂಲಿಕೆಗಳಲ್ಲೂ ಬರುತ್ತೆ, ಕೆಲವೊಂದು ಮಂತ್ರಗಳಲ್ಲಿ ಬರುತ್ತೆ, ಕೆಲವು ತಂತ್ರಗಳಲ್ಲಿ ಬರುತ್ತೆ. ಇದು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ದೇವಸ್ಥಾನಗಳಲ್ಲಿ ಮಾಡ್ಕೊಂಡಿದ್ದೀರ ದೇವಸ್ಥಾನನ, ಆದರೆ ಅಲ್ಲಿ ಯಾವುದೇ ರೀತಿ ಬೆನಿಫಿಟ್ ಇಲ್ಲ, ಅಂದರೆ ಯಾವುದೇ ರೀತಿ ಅಲ್ಲಿ ದೇವ ದೇವರದ್ದು ಒಂದು ಏಳಿಗೆ ಆಗ್ತಾ ಇಲ್ಲ, ಅಂದರೆ ಇಂಪ್ರೂವ್ಮೆಂಟ್ ಆಗ್ತಾ ಇಲ್ಲ. ನೀವು ಏನು ಮಾಡ್ತೀರ, ನಾವು ಹೋಮ ಮಾಡಿದ್ವಿ, ಪೂಜೆ ಮಾಡಿದ್ವಿ, ಪುರಸ್ಕಾರ ಮಾಡ್ತೀವಿ, ಇಷ್ಟು ಮಾತ್ರ ನೀವು ಹೇಳ್ತಿದ್ದೀರಿ. ಅದಕ್ಕೆ ಜೀವ ಕೊಡೋ ಅಂಥ ಶಕ್ತಿ ನಿಮಗೆ ಯಾವುದೂ ಮಾಡ್ಕೊಂಡಿಲ್ಲ. ನಾನು ಸಾಕಷ್ಟು ಜನ, ನನಗೆ ಎಷ್ಟು ಜನ ಇದೆ ಅಂದರೆ ಹೇಳೋಕ್ಕಾಗಲ್ಲ, ಅಷ್ಟು ಜನ, ಲೆಕ್ಕವಿಲ್ಲದಷ್ಟು ಜನ ಇದ್ದಾರೆ. ದೇವಸ್ಥಾನಗಳು ಮಾಡಿದ್ದೀನಿ ಅಂತಾರೆ, ಅದರಲ್ಲಿ ಏನು ಮಾಡಿದ್ದೀರಾ ನೀವು ಅಂದರೆ ಅದಿಲ್ಲ. ಕೆಲವ್ರಿಗೊಂದು ಯಾವ ಒಂದು ಇದರಲ್ಲಿ ಮಾಡಿ ದೇವ್ರನ್ನ ನೀವು ಪ್ರತಿಷ್ಠಾಪನೆ ಮಾಡಿದ್ದೀರಾ ಅಂದ್ರೆ ಗೊತ್ತಿಲ್ಲ. ಇನ್ನು ಕೆಲವ್ರಿಗಂತೂ ಮೂಲಿಕೆಗಳು ಹಾಕ್ಬೇಕಾ ಅನ್ನೋದ್ರನ್ನೇ ಅದು ಗೊತ್ತಿಲ್ಲ ಕೆಲವ್ರಿಗೆ. ನನಗೆ ಸಾಕಷ್ಟು ಕೇಳಿದಾಗ ಅನ್ಕೋ, ಇವ್ರೇನೋ ಒಂದು ಚಂದಕ್ಕೆ ಅಥವಾ ಒಂದು ಏನೋ ಸಂಪಾದನೆಗೆ ಮಾಡ್ಕೊಳ್ತಾ ಇದ್ದಾರಾ, ತಿಳುವಳಿಕೆ ಇಲ್ಲದೆ ಮಾಡಿಕೊಂಡು ಕೊನೆಗೆ ಕಷ್ಟಕ್ಕೆ ಸಿಗಾಕೊಂಡು ಅದು ಎಷ್ಟು ಕಷ್ಟ ಇರುತ್ತೆ, ಕೊನೆಗೆ ಬೀದಿಗೆ ಬಂದುಬಿಡ್ತಾರೆ, ತಿನ್ನೋಕೆ ಊಟ ಇಲ್ದಿರೋ ಆ ಸ್ಥಿತಿಗೆ ಬಂದುಬಿಡ್ತಾರೆ. ದೇವಸ್ಥಾನಗಳು ಅಂದರೆ ಸುಮ್ಮನೆ ಅಲ್ಲ, ಆ ಶಕ್ತಿ ನಿಮ್ಮಲ್ಲಿ ಇರಬೇಕು. ಆ ಇದ್ದಾಗ ಮಾತ್ರನೇ ಮತ್ತು ಆ ಒಂದ್ರ ಬಗ್ಗೆ ತಿಳ್ಕೋಬೇಕು. ದೇವಸ್ಥಾನ ಅಂದರೆ ಏನು, ಒಂದು ದೇವತೆ ಅಲ್ವಾ, ದೇವ್ರನ್ನ ನಾವು ಪ್ರತಿಷ್ಠಾಪನೆ ಮಾಡಿದ್ರೆ ಅದರಲ್ಲಿ ಏನೇನು ನಾವು ಮಾಡಬೇಕು, ಯಾವ ರೀತಿಯಲ್ಲಿ ನಾವು ಒಂದು ಕೆಲವೊಂದು ವಸ್ತುಗಳನ್ನ ನಾವು ಇಡಬೇಕು, ಕೆಲವೊಂದು ಮಂತ್ರಗಳು, ಕೆಲವೊಂದು ತಂತ್ರಗಳು, ಕೆಲವೊಂದು ಮೂಲಿಕೆಗಳು, ಇವೆಲ್ಲ ಸಾಕಷ್ಟು ಬರುತ್ತೆ. ಸುಮ್ಮನೆ ಹಾಗಲ್ಲ. ಯಾಕೆ ಸುಮ್ಮನೆ ನೀವೊಂದು ಮಾಡ್ಕೊಳ್ತಾ ಇದ್ದೀರಾ ಅಂತಂದರೆ ಅಲ್ಲಿ ಏನೂ ಇಲ್ಲ. ನೀವು ಏನೋ ಒಂದು ಒಂದು ಏನೋ ಒಂದು ಸಂಪಾದನೆಗೆ ಇರ್ಬೋದು, ಅಥವಾ ಏನೋ ಒಂದು ದೊಡ್ಡಸ್ತಿಗೆ ನೀವು ಮಾಡ್ಕೊಳ್ತಾ ಇದ್ದೀರಾ, ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ ಇಲ್ಲಿ. ಯಾಕೆಂದ್ರೆ ನನ್ಗೆ ಸಾಕಷ್ಟು ಜನ ಕೇಳ್ತಾರೆ, ನನಗೆ ಎಂಥ ಜನ ಇವರು ಇಷ್ಟು ಒಂದು ಇದ್ದಿದ್ದಾರಾ, ಒಂದು ಪ್ರಾಣ ಪ್ರತಿಷ್ಠಾಪನೆ ಮಾಡ್ಬೇಕಾದ್ರೆ ತಿಳ್ಕೊಬೇಕು ನೀವು, ಏನೇನು ಬೇಕಾಗುತ್ತೆ, ಏನು ಮಾಡ್ತೀರಾ, ಹೇಗೆ ಮಾಡ್ತೀರಾ, ಅದಕ್ಕೆ ಏನಿದೆ ಅಂತ ಮೊದಲು ನೀವು ಯಾರೋ ಒಂದು ಪ್ರತಿಷ್ಠಾಪನೆ ಮಾಡ್ತಾರೆ ಅವ್ರ ಬಗ್ಗೆ ತಿಳ್ ಇಲ್ಲ ಅದಕ್ಕೆ ಮುಂಚೆನೇ ನೀವು ಇದನ್ನೆಲ್ಲ ತಿಳ್ಕೊಂಡು ನೀವು ತದನಂತರನೇ ಇದನ್ನು ಪ್ರಾಣ ಪ್ರತಿಷ್ಠಾಪನೆ ಅಂತ ಮಾಡಬೇಕಾಗುತ್ತೆ. ಇದನ್ನೇನೂ ಇಲ್ಲದೆ ನೀವು ಸುಮ್ಮನೆ ಹೋಗಿ ಪ್ರಾಣ ಪ್ರತಿಷ್ಠಾಪನೆ ಇಲ್ಲ, ಏನೂ ಇಲ್ಲ, ಸುಮ್ಮನೆ ಎತ್ಕೊಂಡು ಏನು ಅಂದರೆ ಆ ದೇವ್ರನ್ನ ಒಂದು ಪ್ರತಿಷ್ಠಾಪನೆ ಮಾಡ್ಬೇಕಾದ್ರೆ ಏನು ಮಾಡ್ತೀರಾ, ಒಂದು ಹೋಮ ಮಾಡ್ತಾರೆ, ಪ್ರತಿಷ್ಠಾಪನೆ ಮಾಡಿಬಿಡ್ತಾರೆ. ಅದಕ್ಕೊಂದು ಯಂತ್ರ ಇಲ್ಲ, ಒಂದು ಚಕ್ರ ಇಲ್ಲ, ಒಂದು ಮಂತ್ರ ಇಲ್ಲ, ಒಂದು ಮೂಲಿಕೆಗಳಿಲ್ಲ. ಅದು ಏನಾಗುತ್ತೆ, ಅಲ್ಲಿ ನಡೆಸಿರೋಂಥ ಹೋಮದಿಂದ ಒಂದಷ್ಟು ದಿನ ನಡೆಯುತ್ತೆ ಅಷ್ಟೆ.
ಏನು ಹೋಮಗಳು ಪೂಜೆಗಳು ಕಳಸಕ್ಕೆ ಪ್ರತಿಷ್ಠಾಪನೆ ಅಂತೆಲ್ಲ ಏನು ಮಾಡಿರ್ತೀವಲ್ಲ, ಕಳಸದ ನೀರು ಏನಿಲ್ಲ ಏನು ಮಾಡಿರ್ತಿಲ್ವ, ಹಾಗಾಗಿ ಅಲ್ಲೊಂದು ಸ್ವಲ್ಪ ದಿವಸ ನಡೆಯುತ್ತೆ. ಅದರಲ್ಲಿ ಪವರ್ ಕಮ್ಮಿ ಆಗ್ತಾ ಆಗ್ತಾ ಅಂತ ಆಮೇಲೆ ದೇವಸ್ಥಾನಗಳು ಯಾವುದೇ ರೀತಿ ಇಂಪ್ರೂವ್ಮೆಂಟ್ ಇರೋದಿಲ್ಲ. ಇದು ಈ ರೀತಿ ಕೆಲವೊಂದು ಆಗ್ತಾ ಇರುತ್ತೆ. ಇದು ಬಹಳ ತಪ್ಪು ಕೆಲಸ. ತಿಳುವಳಿಕೆ ಇದ್ದು ಮಾಡ್ಕೊಳ್ಳಿ, ಇಲ್ಲ ಯಾಕಂದರೆ ಇದು ನಿಮಗೆ ನೀವೇ ಅನುಭವಿಸೋದು, ಯಾರೂ ಅನುಭವಿಸ್ಕೊಳ್ಳಲ್ಲ. ಆ ರೀತಿ ಮಾಡಿದಾಗ ನೀವು ಕಷ್ಟಕ್ಕೆ ಸಿಗಾಕೊಳ್ತೀರಾ, ಮತ್ತು ಜನಗಳು ಭಕ್ತಾದಿಗಳು ಬರೋದು ಕಮ್ಮಿ ಆಗ್ಬಿಡುತ್ತೆ. ಒಂದು ದೇವಸ್ಥಾನ ಮಾಡ್ತೀವಿ ಅಂದರೆ ಸುಮ್ಮನೆ ಅಲ್ಲ, ಅದಕ್ಕೆ ಸಾಕಷ್ಟು ಖರ್ಚು ವೆಚ್ಚಗಳೆಲ್ಲ ಇರುತ್ತೆ. ಒಂದು ಹೋಮ ಮಾಡಬೇಕು, ಅಮಾಸೆ ಅಮಾಸೆಗೆ ಒಂದು ಕೆಲವೊಂದು ಹೋಮ ಮಾಡಬೇಕಾಗುತ್ತೆ. ಆವಾವ ದೇವ್ರನ್ನ ಮ ಹಿಡಿದು ನಾನು ಹೇಳ್ತಾ ಇದ್ದೀನಿ. ಕೆಲವೊಂದು ದೇವತೆಗಳು ದೇವರುಗಳಿದ್ದಾಗ ಅಮಾಸೆಗಳಲ್ಲಂತೂ ಕಂಪಲ್ಸರಿ ಒಂದು ಚಿಕ್ಕದಾಗಿ, ದೊಡ್ಡದಾಗಿಲ್ಲ ಅಂದ್ರೆ ಗ್ರ್ಯಾಂಡಾಗಿಲ್ಲ ಅಂದರೆ ಒಂದು ಚಿಕ್ಕದಾಗಿ ಒಂದು ಹೋಮ ಮಾಡಬೇಕಾಗುತ್ತೆ, ಮಂತ್ರಗಳು ಪಠಣೆ ಮಾಡಬೇಕಾಗುತ್ತೆ, ಕೆಲವೊಂದು ನೈವೇದ್ಯಗಳನ್ನ ಕೊಡಬೇಕಾಗುತ್ತೆ. ಒಂದು ಅಡಿಗೆ ಒಂದು ಇಷ್ಟು ಅಂತ ಒಂದು ನೈವೇದ್ಯ ಇರುತ್ತೆ ನೋಡಿ. ಒಂದು ಅಡಿ ದೇವ್ರನ್ನ ನಾವು ಇಟ್ವಿ ಅಂದರೆ ಅದಕ್ಕೆ ಇಷ್ಟು ಪ್ರಣ ಪ್ರಮಾಣವಾಗಿ ನಾವು ಇಷ್ಟು ಕೊಡಬೇಕು ಅಂತ ಇರುತ್ತೆ, ಆ ರೀತಿ ಇರುತ್ತೆ. ನಾವು ಎಲ್ಲ ಏನು ಮಾಡ್ತೀವಿ ಅಂದರೆ ಮತ್ತೆ ಕೆಲವೊಂದು ನಾನಾ ಥರ ಇದೆ. ಇಲ್ಲಿ ಸಾಕಷ್ಟು ಹೇಳ್ಕೊಳ್ಳೋಷ್ಟು ನಂಗೆ ಸಮಯ ಇಲ್ಲ, ನಾನು ಸಿಂಪಲಾಗಿ ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಅದನ್ನು ಇನ್ನೂ ಒಂದು ಕೆಲವೊಂದು ಇದ್ರಲ್ಲಿ ಬೇಕು ಅಂತ ನಾನು ಹೇಳ್ತೀನಿ. ಈಗ ಇಲ್ಲೇನಾಗ್ತಾ ಇದೆ ಅಂತಂದರೆ, ಜನ ಸುಮ್ಮನೆ ದೇವಸ್ಥಾನಗಳು ಇಟ್ಕೊಳ್ತಾ ಇದ್ದಾರೆ, ಅಲ್ಲಿ ಏನು ನಡೀತಿಲ್ಲ. ಇನ್ನು ಕೆಲವರು ಒಂದು ಕುರು ತೇ ತೋರಿಸೋ ದೇವರು ಅಥವಾ ಮೆರವಣಿಗೆ ದೇವರು ಅಂತ ಇಟ್ಕೊಂಡಿದ್ದಾರೆ. ಅವರು ಮಾಡಿಕೊಡೋರು ಸರಿಗೆ ಮಾಡಿಕೊಟ್ಟಿರಲ್ಲ ಅವರಿಗೆ. ಆ ದೇವರಲ್ಲಿ ಏನು ಕುರು ತೋರಿಸಲ್ಲ. ಅವಾಗ ಏನಾಗುತ್ತೆ ಭಕ್ತಾದಿಗಳಲ್ಲಿ, ಓ ಇಲ್ಲಿ ಏನು ದೇವರು ಯಾವುದೇ ರೀತಿ ಶಕ್ತಿ ಇಲ್ಲ, ಏನು ಹೋಗೋದಲ್ಲಿಗೆ ಅನ್ನೋಷ್ಟು ಕೂಡ ಆಗುತ್ತೆ. ನಂಗೆ ಸ ಕೆಲವೊಂದಷ್ಟು ಜನ ಬಂದು ಹೇಳ್ತಾ ಇದ್ರು ಹಿಂಗಿಂಗೆ ಅಂತ ಅಂದ್ಬಿಟ್ಟು. ಹಂಗಂದಾಗ ಅನ್ನಿಸ್ತು ಅವ್ರಿಗೆ ಅದ್ರ ಬಗ್ಗೆ ಏನೂ ಗೊತ್ತಿಲ್ದಿರೋರು ಈ ರೀತಿ ಮಾಡ್ಕೊಂಡಾಗ ಏನಾಗುತ್ತೆ, ಈ ರೀತಿ ಅವಮಾನಗಳು ಅಪಮಾನಗಳು ಆಗೋಗ್ಬಿಡುತ್ತೆ. ಮತ್ತು ಅಲ್ಲಿ ಕೂಡ ದೇವರುಗಳಿಗೆ ಆ ರೀತಿ ಏನು ನಡೆದಿದ್ದಾಗ ನಿಮಗೂ ಕೂಡ ತೊಂದರೆಗಳು ಶುರುವಾಗುತ್ತೆ. ಇಂಥದಕ್ಕೆಲ್ಲ ನಾನು ಯಾಕೆಂದರೆ ಇಲ್ಲಿ ನಾನು ಸ್ವಲ್ಪವಾಗಿ ಹೇಳ್ತಾ ಇದ್ದೀನಿ, ಪೂರ್ತಿಯಾಗಿ ಹೇಳಬೇಕು ಅಂದರೆ ಸುಮಾರು ಎಪಿಸೋಡ್ ಮಾಡಬೇಕಾಗುತ್ತೆ ನಾನು. ಹಂಗಾಗಿ ಇದು ಕೆಲವ್ರು ಗೊತ್ತಿಲ್ದಿರೋದು ಭಾಳ ಸಾಕಷ್ಟು ಇದು ನನಗೆ ಬರ್ತಾ ಕಂಪ್ಲೇಂಟ್ ಇರೋದ್ರಿಂದ ನಾನು ಸಿಂಪಲಾಗಿ ನಿಮಗೆ ನಾನು ಹೇಳ್ತಾ ಇದ್ದೀನಿ. ಈಗ ನಾವು ಅಷ್ಟು ದೊಡ್ಡದಾಗಿ ಹೇಳ ಸಿಂಪಲಾಗಿ ನಾನು ಹೇಳ್ಕೊಂಡು ನಿಮಗೆ ಇವತ್ತಿನ ಏನು ಅಂತ ಅನ್ನೋದು ನಾನು ಹೇಳ್ತಾ ಇದ್ದೀನಿ. ಇದನ್ನು ಕೆಲವು ಯಂತ್ರಗಳು ಬರಿತೀವಿ. ಯಂತ್ರಗಳು ಬರೆದಾಗ ಅದಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಮಾಡಲ್ಲ. ಅದಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಇಲ್ಲ ಅಂದರೆ ಅದು ಯಾವುದೇ ರೀತಿ ನೀವೇನೇ ಹಾಕಿ ಯಾವ ಒಂದು ಗೋರೋಜನ, ಕಸ್ತೂರಿ, ಆಳು ಮುಳ್ಳು ಏನೇ ಹಾಕಿ ಮಾಡಿದ್ರು ಅಲ್ಲಿ ಯಾವುದೇ ರೀತಿ ಫಲ ಕೊಡಲ್ಲ. ಅದಕ್ಕೆ ಮಂತ್ರಗಳು ಹೇಳ್ಕೋಬೇಕು. ಪ್ರಾಣ ಪ್ರತಿಷ್ಠಾಪನೆ ಮಂತ್ರ ಹೇಳಿದಾಗ ನಿಮಗೆ ಅದರಲ್ಲಿ ಶಕ್ತಿ ಬರುತ್ತೆ. ಬರೀ ಮೂಲಿಕೆಗಳಿಂದನೇ ಬರಲ್ಲ, ಮತ್ತು ಬರೀ ಮಂತ್ರದಿಂದನೂ ಬರಲ್ಲ. ಯಂತ್ರ, ಮಂತ್ರ, ತಂತ್ರ ನೋಡಿ ಇಷ್ಟು ಇದ್ರೇ ಒಂದು ಕೆಲಸ ಅಲ್ಲಿ ಆಗೋದು, ಒಂದು ಯಂತ್ರ ಆಗುತ್ತೆ. ಅವಕ್ಕೆ ಅದಕ್ಕೆ ಪ್ರಾಣ ಒಂದು ಬರುತ್ತೆ, ಜೀವ ಬರುತ್ತೆ, ಅದರ ಶಕ್ತಿ ಅನ್ನೋದು ಬರುತ್ತೆ. ಈ ರೀತಿ ಆಗಿ ಬರುತ್ತೆ. ಇದನ್ನು ನೀವು ಸಿದ್ಧಿ ಮಾಡಿಕೊಂಡು ಸರಿಯಾದ ಸಮಯದಲ್ಲಿ ಸಿದ್ಧಿ ಮಾಡ್ಕೋಬೇಕು. ಒಂದು ಯಂತ್ರ ಬರಿತೀವಿ ಅಂದರೆ ಅದಕ್ಕೆ ನಾವು ಏನೇನು ಇಟ್ಕೋಬೇಕು ಅಂದರೆ ಒಂದು ದೀಪ, ಮಣ್ಣಿನ ದೀಪ ಹಚ್ಚಿಕೋಬೇಕು, ತುಪ್ಪದಲ್ಲಿ ಹಚ್ಚಿಕೋಬೇಕು, ಒಂದು ತಾಂಬೂಲ ಇಟ್ಕೋಬೇಕು, ದಕ್ಷಿಣೆ ಇಟ್ಕೋಬೇಕು, ಒಂದು ಕಳಸದ ನೀರಿನ ಒಂದು ಚೆಂಬು ನಮ್ಮ ಮುಂದೆ ಇರಬೇಕು. ಇದೆಲ್ಲ ಇಟ್ಕೋಬೇಕು. ಇದೆಲ್ಲ ಇಟ್ಕೊ ಒಂದು ದಕ್ಷಿಣೆ ಅಂತ ಕೂಡ ಇಟ್ಟು, ಯಾಕೆಂದರೆ ಈಗಿನ ಜನಕ್ಕೆ ಅದು ಏನೂ ಗೊತ್ತಿಲ್ಲ. ಒಂದು ಕಡೆ ಒಂದು ನೀವು ಒಂದು ಶಾಸ್ತ್ರನೋ ಅಥವಾ ಒಂದು ಏನೋ ಒಂದು ಕೇಳಕ್ಕೆ ಬರ್ತೀರಾ ಅಂದರೆ ಏನು ತೊಗೊಂಡು ಹೋಗಲ್ಲ. ಅದರಲ್ಲಿ ಯಾರು ಜಾಸ್ತಿ ತಪ್ಪು ಮಾಡ್ತಾ ಇದ್ದಾರೆ ಅಂದರೆ ಬೇರೆಯವರಲ್ಲ, ಈ ದೇವಸ್ಥಾನಗಳಲ್ಲಿ ಇರೋರೇ ಕೇಳಕ್ಕೆ ಬಂದವ್ರು ಅವರೇ ಆ ರೀತಿ ತಪ್ಪು ಮಾಡ್ತಾರೆ. ಯಾಕೆಂದರೆ ಅವ್ರಿಗೆ ಗೊತ್ತಿರುತ್ತೆ, ಗೊತ್ತಿದ್ದು ಆ ರೀತಿ ಬರ್ತಾರೆ. ಕೆಲವೊಂದು ಕಡೆ ನಾನು ನೋಡಿದ್ದೀನಿ, ಆ ಬರೀ ಕೈಲಿ ಹೋಗಿ ಏನೂ ಗೊತ್ತಿಲ್ಲ ಅಂದ್ಬಿಟ್ಟು ಒಂದು ದಕ್ಷಿಣ ಇಟ್ಬಿಟ್ಟು ಬರ್ತಾರೆ. ಅದು ಎಲ್ಲ ಗೊತ್ತಿರೋರು ಯಾರೂ ಈ ರೀತಿ ಮಾಡಲ್ಲ. ಅಲ್ಲಿಗೆ ಗೊತ್ತಾಗುತ್ತೆ ಅವರು ಎಷ್ಟು ಈ ದೇವಸ್ಥಾನಗಳಲ್ಲಿ ಪಳಗಿದ್ದಾರೆ, ಎಷ್ಟು ರೀತಿ ಇದರಲ್ಲಿ ಅವ್ರ ಕೆಲಸ ಬರುತ್ತೆ ಅನ್ನೋದು ಅದರಲ್ಲೇ ಗೊತ್ತಾಗುತ್ತೆ. ನಾನು ಇಲ್ಲಿ ಯಾವುದೇ ರೀತಿ ಹೇಳಿ ಅವ್ರಿಗೆ ಅವಮಾನ ಮಾಡಬೇಕು ಅನ್ನೋದು ನಾನು ಹೇಳ್ತಿಲ್ಲ, ಅದನ್ನು ತಿಳ್ಕೊಳ್ಳಿ, ಮುಂದೆ ಆಗ ಅವಮಾನಕ್ಕೆ ಈಗಲಿಂದ ಎಚ್ಚೆತ್ಕೊಳ್ಳಿ ಅನ್ನೋ ಉದ್ದೇಶಕ್ಕೆ ಹೇಳ್ತಾ ಇದ್ದೀನಿ. ನೀವು ಯಾರೇ ಏನು ಒಂದು ಈ ರೀತಿ ಹೇಳ್ತಾ ಇದ್ದಾರೆ ನಮ್ಗೆ ಅವಮಾನ ಆಯಿತು ಅನ್ನೋದು ನೀವು ತಿಳ್ಕೊಂಡ್ರೆ ಅದು ನಿಮ್ಮ ಒಂದು ಹಣೆ ಬರ ಅಷ್ಟೇ, ನನಗೆ ಯಾವುದೂ ಇಲ್ಲ. ನಾನು ಹೇಳಬೇಕಾಗಿರೋದನ್ನ ಸ್ಪಷ್ಟತೆಯಿಂದ ಹೇಳ್ತಾ ಇದ್ದೀನಿ. ಯಾಕೆಂದರೆ ಇವತ್ತು ನಿಮಗೆ ಎಚ್ಚರಿಕೆ ಕೊಡಲಿಲ್ಲ ಅಂದರೆ ಮುಂದಕ್ಕೆ ನಿಮಗೆ ತೊಂದರೆ ಆಗುತ್ತೆ, ಜನಗಳಿಂದ ಅವಮಾನ ಪಡ್ತೀರ. ಹಾಗಾಗಿ ನಾನು ಇದನ್ನು ನಿಮಗೆ ಸ್ವಲ್ಪವಾಗಿ ನಾನು ಹೇಳ್ತಾ ಇರೋದು, ಯಾರು ಇದನ್ನು ನಿಮ್ಗೆ ಹೇಳಲ್ಲ. ಯಾಕೆಂದರೆ ನಾನು ಯಾವುದೇ ರೀತಿ ಇಲ್ಲಿ ಒಬ್ಬರನ್ನ ಒಂದು ನೋವು ಕೊಟ್ಟು ಮಾತಾಡಿ ಇನ್ನೊಬ್ರಿಗೆ ಆ ರೀತಿ ಇಲ್ಲವೇ ಇಲ್ಲ. ನನಗೆಲ್ಲರೂ ಒಂದೇ, ಎಲ್ಲರೂ ಒಂದೇ, ನನ್ನ ವೀಕ್ಷಕರು ಎಲ್ಲರೂ ಒಂದೇ. ಎಲ್ಲರಿಗೂ ಒಳ್ಳೆ ಒಂದು ವಿದ್ಯೆ ಬರಬೇಕು, ಎಲ್ಲರಿಗೂ ಒಂದು ಶಕ್ತಿ ಬರಬೇಕು, ಎಲ್ಲರಲ್ಲೂ ಒಂದು ಮರ್ಯಾದೆ ಗೌರವ ಅನ್ನೋ ತಗೋಬೇಕು ಅನ್ನೋ ಉದ್ದೇಶಕ್ಕೆ ನಾನು ಹೇಳ್ತೀನಿ ಅಷ್ಟೇ. ಇಲ್ಲಿ ಯಾವುದೇ ರೀತಿ ಅವಮಾನ ಆಗಿ ಅಂತ ಅನ್ನೋದಿದ್ರೆ ಅದು ನೀವು ಅದನ್ನು ತಲೆಯಿಂದ ತೆಗೆದುಬಿಡಿ. ಈಗ ಬನ್ನಿ, ನಾವು ಏನಕ್ಕೆ ಇದನ್ನು ನಾನು ಯಂತ್ರ ಮಂತ್ರಕ್ಕೆ ಪ್ರಾಣ ಇದು ಅಂತ ನಾನು ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಇದು ಈ ಮೇಲಿನ ಮಂತ್ರ ನಾನು ಏನು ಕೊಟ್ಟಿದ್ದೀನಿ ನೋಡಿ, ಅಲ್ಲಿ ನೋಡ್ತಾ ಇದ್ದೀರಾ. ಆ ಮಂತ್ರ ನೀವು ಸರಿಯಾದ ಒಂದು ನಿಯಮಬದ್ಧವಾಗಿ ಒಂದು ಕಟ್ಟುನಿಟ್ಟಿನಿಂದ ಇದನ್ನು ಪಾಲನೆ ಮಾಡಬೇಕು. ಮೊದಲು ಇದನ್ನು ಮಾಡೋರು ನಿರ್ಜನವಾದ ಒಂದು ಪ್ರದೇಶದಲ್ಲಿ ಕೂತ್ಕೊಂಡು ಈ ಮಂತ್ರಗಳನ್ನ ಸಿದ್ಧಿ ಮಾಡ್ಕೊಳ್ತಿದ್ರು. ಈಗ ಅಂಥದ್ದು ಯಾವುದು ನಿರ್ಜನವಾಗ ಪ ಇಲ್ಲ. ಇರೋರು ಮಾಡ್ಕೊಳ್ಳಿ, ಇಲ್ದಿರೋರ್ಗು ಮನೆ ಒಳಗಡೆ ಒಂದು ಸೈಲೆಂಟಾಗಿ, ಅಂದರೆ ಯಾವುದೇ ಶಬ್ದ ಇಲ್ಲದೆ ನಿಶಬ್ದವಾಗಿ ಇದನ್ನು ಈ ಮಂತ್ರನ ಸಿದ್ಧಿ ಮಾಡ್ಕೊಳ್ಳಿ. ಇದನ್ನು ಸಿದ್ಧಿ ಮಾಡಿಕೊಂಡು ಮತ್ತೆ ಇದನ್ನು ನೀವು ಮತ್ತೆ ಒಂದು ಯಂತ್ರ ಬರಿತಿದ್ದೀರಾ ಅಂದರೆ ಮತ್ತೆ ಆವಾಗ ಅದಕ್ಕೆ ಜೀವ ತುಂಬಬೇಕು ಅಂದರೆ ಪ್ರಾಣ ಪ್ರತಿಷ್ಠಾಪನೆ ಮಾಡಬೇಕು ಅಂದರೆ ಈ ಮಂತ್ರನ ಹನ್ನೊಂದು ಸಾರಿ ಅಥವಾ ನೂರ ಎಂಟು ಸಾರಿ ಅದನ್ನು ಉಪಯೋಗ ಮಾಡಿ ಹೇಳಬೇಕಾಗುತ್ತೆ. ಈಗ ಮೊದಲು ಸಿದ್ಧಿ ಮಾಡ್ಕೊಂಡು ಇಟ್ಕೊಂಡಿದ್ದೀರಾ, ಸಿದ್ಧಿ ಮಾಡಾದಮೇಲೆ ಒಂದು ಯಂತ್ರ ಬರೀತೀರಾ. ಆ ಯಂತ್ರ ಬರೆದಾಗ ಏನು ಮಾಡಬೇಕು ಅದಕ್ಕೆ, ಅವಾಗ ಮತ್ತೆ ಅದು ನೀವು ಹನ್ನೊಂದು ಬಾರಿ ಅಥವಾ ನೂರ ಎಂಟು ಬಾರಿ ಈ ಮಂತ್ರನ ಹೇಳ್ಬೇಕು. ಆವಾಗ ಮಂತ್ರದಲ್ಲಿ ಆ ಒಂದು ಯಂತ್ರದಲ್ಲಿ ಶಕ್ತಿ ಅನ್ನೋದು ಬಂದುತ್ತೆ. ಇದು ಭಾಳ ಅದ್ಭುತವಾದಂಥ ಒಂದು ಮಂತ್ರ ಇದು. ಯಾಕೆಂದರೆ ಎಲ್ಲ ಒಂದು ಯಂತ್ರಗಳಿಗೂ ಪ್ರಾಣ ಪ್ರತಿಷ್ಠಾಪ ಮಾಡೋ ಅಂಥದ್ದು ಇದು ಭಾಳ ಅದ್ಭುತವಾಗಿರುವಂಥದ್ದು. ಅಂಥವನ್ನು ಪ್ರಾಣ ಪ್ರತಿಷ್ಠೆ ಸರ್ವ ಮಂತ್ರಗಳು ಕೂಡ ಬರುತ್ತೆ. ಮತ್ತು ಕೆಲವೊಂದಕ್ಕೆ ನಾನು ಮೊದಲೇ ಹೇಳಿದ್ದೆ, ನೀವು ಕೇಳ್ತಾ ಇರ್ತೀರ ಇದಕ್ಕೆ ಮಂತ್ರ ಕೊಟ್ಟಿಲ್ಲ ಮಂತ್ರ ಕೊಟ್ಟಿಲ್ಲ ಅಂತ. ಕೆಲವೊಂದು ಇದಕ್ಕೆ ಮಂತ್ರ ಇರೋದಿಲ್ಲ. ಆವಾಗ ನೀವು ಈ ಮಂತ್ರನ ಈಗ ನಾನು ಹೇ ಆ ಮಂತ್ರ ನೀವು ಬಳಸ್ಕೋಬೋದು. ಅದು ಯಾವಕ್ಕೆ ಒಂದು ಯಂತ್ರ ಇರ್ಬೋದು, ಬೇರೆ ಒಂದು ಚಕ್ರ ಇರ್ಬೋದು, ಇವಕ್ಕೆಲ್ಲ ಯಂತ್ರ ಮಂತ್ರಗಳು ಯಾವಾಗಿರಲ್ವೋ ಅಂತ್ರ ಮಂತ್ರಗಳಿಗೆ ಈ ಒಂದು ಮಂತ್ರನ ನೀವು ಪಠಣೆ ಮಾಡಿಕೊಂಡ್ರೆ ಆವಾಗ ಸಿದ್ಧಿ ಆಗುತ್ತೆ. ಆ ರೀತಿ ನೀವು ಮಾಡ್ಕೋಬೋದು. ನಾನು ಕೆಲವೊಂದು ಮಂತ್ರಗಳನ್ನೇ ಕೊಡ್ತೀನಿ, ಆವಾಗ ನೀವು ಅದನ್ನು ನೆಗ್ಲೆಕ್ಟ್ ಮಾಡಿರ್ತೀರ. ಯಾಕೆಂದರೆ ಅಲ್ಲಿ ನಂಗೆ ಗೊತ್ತಾಗುತ್ತೆ ನೀವು ಯಾವ ರೀತಿ ಅಲ್ಲಿ ವ್ಯೂಸ್ ಬಂದಿರುತ್ತೆ ಅಂತ ನನಗೆ ಗೊತ್ತಾಗುತ್ತೆ. ಅದು ನೀವು ಅಂದ್ಕೊಂಡ್ರೆ ಇದೇನು ಇಲ್ಲ, ಅಯ್ಯೋ ಈ ಬರೀ ಮಂತ್ರ ತೊಗೊಂಡೇನು ಆ ಯಂತ್ರ ಕೊಟ್ಟೇ ಇಲ್ಲ ಅಮ್ಮ ಅಂತ ಅಂತೀರ. ವೀಕ್ಷಕರು, ನಾನು ಏನಕ್ಕೂ ಪ್ರತಿಯೊಂದು ನಾನು ಯಾಕೆಂದರೆ ಯೋಚನೆ ಮಾಡಿ ಕೊಡ್ತೀನಿ, ಇದಕ್ಕೆ ಮುಂದಕ್ಕೆ ನಿಮಗೆ ಬೇಕಾಗುತ್ತೆ. ಪ್ರತಿಯೊಂದಕ್ಕೂ ಒಂದು ಚಕ್ರಕ್ಕೆ ಆಗಲಿ ಒಂದು ಯಂತ್ರಕ್ಕೆ ಆಗಲಿ ಕೆಲವೊಂದು ಮಂತ್ರಗಳಿರೋದಿಲ್ಲ. ಅವಾಗ ಇದನ್ನ ಇವರು ಜಪ ಮಾಡಿ ಸಿದ್ಧಿ ಮಾಡಿ ಇಟ್ಕೊಳ್ಳಿ, ಇಲ್ದಿದ್ದಂಥ ಓಕೆ ಇದನ್ನು ಬಳಸ್ಕೊಳ್ಳಿ ಅನ್ನೋ ಉದ್ದೇಶಕ್ಕೆ ನಾನು ಕೆಲವು ಬರೀ ಮಂತ್ರಗಳನ್ನ ಕೊಡ್ತೀನಿ. ಆವಾಗ ನೀವು ಅದನ್ನು ಅರ್ಥ ಆಗಲ್ಲ ನಿಮಗೆ, ಇದು ಬರೀ ಮಂತ್ರ, ಇದು ಏನು ಯೂಸ್ ಆಗುತ್ತೆ, ಯಾವುದೂ ಬಂದಿಲ್ಲ ಇದ್ರೊಳಗೆ ಅಂತ ಸುಮ್ಮನೆ ಬಿಡ್ತೀರಾ. ಇದು ನಿಮ್ಮ ಒಂದು ಇದು ಕಲ್ಪನೆ ಮಾಡ್ಕೊಂಡಿರ್ತೀರ. ಹಾಗಾಗಿ ಇದನ್ನು ಸಿದ್ಧಿ ಮಾಡ್ಕೊಂಡು ನೀವು ಸರಿಯಾದ ಸಮಯದಲ್ಲಿ ಇದನ್ನು ಮಂತ್ರ ಮಾಡಿಕೊಂಡು ಈ ಸಿದ್ಧಿ ಮಾಡಿಕೊಂಡ್ರೆ ನಿಮಗೆ ಬರೆದಂಥ ನೀವು ಯಾವುದೇ ಒಂದು ಒಂದು ಪೇಪರಲ್ಲಿ ಬರೆದ್ರೂ ಕೂಡ ಇದರಲ್ಲಿ ಶಕ್ತಿ ಬಂದ್ಬಿಡುತ್ತೆ. ಅಂದರೆ ಈ ಒಂದು ಮಂತ್ರನ ನೀವು ಹೇಳ್ಕೋಬೇಕು. ನಾನು ಒಂದು ಸಾರಿ ಬೇಕಾದ್ರೆ ಈ ಮಂತ್ರ ಹೇಳ್ತೀನಿ, ಯಾಕೆಂದರೆ ಕೆಲವರು ಮಂತ್ರ ಹೇಳಿ ಅಂತಾರೆ. ಸಾಕಷ್ಟು ನಮ್ಮ ವೀಕ್ಷಕರಿಗೆ ಕೆಲವ್ರಿಗೆ ಓದಕ್ಕೆ ಬರೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನಾನು ಒಂದು ಸಾರಿ ಅವ್ರಿಗೂ ಉಪಯೋಗ ಆಗಲಿ ಅನ್ನೋ ಉದ್ದೇಶಕ್ಕೆ ಈ ಒಂದು ಮಂತ್ರ ನಾನು ಹೇಳ್ತೀನಿ. ಓಂ ನಮೋ ಭಗವತೆ ಪ್ರಾಣ ಪ್ರಾಣ ಪ್ರತಿಷ್ಠಾ ಮಂತ್ರಸ್ಯ ಬ್ರಹ್ಮ ವಿಷ್ಣು ಮಹೇಶ್ವರ ಋಷಯ ರುದ್ರಪುತ್ರೋ ದೇವತಾ ಯಂತ್ರಸ್ಯ ರಕ್ಷ ರಕ್ಷ ಮಹಾರಕ್ಷ ಜ್ಯೋತಿರಕ್ಷ ಋತುರಕ್ಷ ಪಿಶಾಚಿರಕ್ಷ ದಾನರಕ್ಷ ಸ್ವರಕ್ಷ ಸಕಲ ರಕ್ಷ ಸರ್ವಕಾರ್ಯರಕ್ಷ ರಕ್ಷ ರಕ್ಷ ಮಹಾರಕ್ಷ ಸಕಲ ಗ್ರಹ ರಕ್ಷ ರಕ್ಷ ಓಂ ರೀಂ ಕ್ಲೀಂ ಹೋಂ ಪಟ್ ಸ್ವಹ. ನೋಡಿ, ಇಷ್ಟೇ ಈ ಮಂತ್ರ. ನಾನು ಈಗ ಕ್ಲೀನಾಗಿ ಕಾಣ್ತಾ ಇದೆ ಅಂತಲೂ ಅಂದ್ಕೊಂಡಿದ್ದೀನಿ. ಇದನ್ನು ಸರಿಯಾಗಿ ನೋಡ್ಕೊಳ್ಳಿ ನೀವು, ನಾನು ಹೇಳಿದ್ದೀನಿ. ಅದು ನಿಮಗೆ ಒಂದು ಸರಿ ಎರಡು ಮೂರು ಸರಿ ನೀವು ವೀಡಿಯೋದಲ್ಲಿ ಕೇಳಿದಾಗ ನಿಮಗಿದು ಅರ್ಥ ಆಗುತ್ತೆ. ಯಾಕೆಂದರೆ ಓದಕ್ಕೆ ಬರ್ದಿರೋರಿಗೆ ನಾನು ಹೇಳಿರೋದ್ರಿಂದ ನೀವು ಎರಡು ಮೂರು ಸಾರಿ ಇದನ್ನು ಇದನ್ನು ಉಲ್ಟಾ ಮಾಡಿ ಕೇಳ್ತಾ ಇದ್ದರೆ, ನೀವು ವೀಡಿಯೋನ ಕೇಳ್ತಾ ಕೇಳ್ತಾ ಇದ್ದರೆ ನಿಮಗದು ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದು ಸರಿಯಾಗಿ ನಾನು ಕರೆಕ್ಟಾಗೆ ಕೂಡ ಹೇಳಿದ್ದೀನಿ. ಇದನ್ನು ಅರ್ಥ ಮಾಡ್ಕೊಳ್ಳಿ. ನಿಮಗೆ ಗೊತ್ತಿರೋರು, ಓದಕ್ಕೆ ಬರ್ದಿರೋರು ಹೇಳಿದ್ದೀನಿ, ಓದಕ್ಕೆ ಬರೋರು ಕೂಡ ಓದ್ಕೊಳ್ಳಿ ಅಂತ ಕೂಡ ಹೇಳ್ತೀನಿ. ಇದೇ ರೀತಿ ಇನ್ನು ಸಾಕಷ್ಟು ಕೆಲವೊಂದು ಪ್ರತಿಷ್ಠಾಪನಾ ಮಂತ್ರಗಳು ಇದ್ದಾವೆ. ಆ ದೇವರುಗಳನ್ನ ನೀವು ಯಾವ ರೀತಿ ನೀವು ಪೂಜೆ ಮಾಡಬೇಕು ಅನ್ನೋದು ಕೂಡ ನಾನು ಮುಂದಿನ ಒಂದು ವಿಡಿಯೋದಲ್ಲಿ ಹೇಳ್ತಾ ಬರ್ತೀನಿ ಅಂತ ಹೇಳ್ತಾ, ಇದುವರೆಗೂ ಯಾರು ನನ್ನ ಒಂದು ವಿಡಿಯೋ ಇಷ್ಟವಾಗಿದೆ ಅವ್ರು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಗಳಾಗಿ ಏನಾದ್ರು ಡೌಟ್ ನೀವು ಸಹ ಹೇಳ್ತಾ ಇದ್ದಷ್ಟು ಜಾಸ್ತಿಯಾಗಿ ನೀವು ಕಾಲ್ ತೊಗೊತೀರಾ, ಕಾಲ್ ಮಾಡ್ತೀರಾ. ನಾನು ಕಾಲ್ ಜಾಸ್ತಿ ತೊಗೊಳಲ್ಲ, ಕಟ್ಟಾಗುತ್ತೆ, ಕಟ್ಟಾದಾಗ ಮಾತಾಡಿಲ್ಲ ಅಂದ್ಕೊಳ್ತೀರಾ. ನೀವು ಯಾವುದೇ ಸಮಸ್ಯೆ ಇದ್ದರೂ ನೀವು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ ಅಂತ ಹೇಳ್ತಾ ಇದುವರೆಗೂ ನನ್ನ ವೀಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಅಂತ ಹೇಳ್ತೀನಿ. ಮತ್ತು ಸ ಆದಷ್ಟು ಸಬ್ಸ್ಕ್ರೈಬರ್ ಆಗಲಿ ಅಂತ ಕೂಡ ಹೇಳ್ತಾ ಇದ್ದೀನಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳನ್ನು ಪ್ರಿಯ ವೀಕ್ಷಕರೇ.